ನೋಡಿ, ಬೀದಿ ದೀಪಗಳು ಮೊದಲು ಎಲ್ ಇ ಡಿ ಬಲ್ಬ್ಗಳು ಮತ್ತು ಟ್ಯೂಬ್ ಲೈಟ್ಗಳು ಹಾಕ್ತಾ ಇದ್ರು. ತುಂಬ ಕೈಗೆಟುಕೋ ದರದಲ್ಲಿ ಸಿಗ್ತಾ ಇತ್ತು. ಒಂದು ಲೈಟ್ಗೆ ಹೋಲ್ಸೇಲ್ ದರದಲ್ಲಿ ಏನೊಂದು ಹದಿನೈದು ರೂಪಾಯಿ ಇಪ್ಪತ್ತು ರೂಪಾಯಿ ಬೀಳೋದು ಒಂದು ಎಲ್ ಇ ಡಿ ಬಲ್ಬ್ಗೆ. ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ರೂಪಾಯಿ ಟ್ಯೂಬ್ ಲೈಟಿಗೆ ಬೀಳ್ತಾ ಇತ್ತು. ಇವತ್ತು ಈ ಎಲ್ ಇ ಡಿ ಬಲ್ಬ್ನ ಇದೊಂದು ದಂಧೆ, ದೊಡ್ಡ ದಂಧೆ ಆಗ್ಬಿಟ್ಟೈತೆ. ಮೈಸೂರು ಮಹಾನಗರ ಪಾಲಿಕೆ ಆಗಿರ್ಬೋದು, ಬಿ ಬಿ ಎಂ ಪಿ ಆಗಿರ್ಬೋದು, ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಆಗಿರ್ಬೋದು, ಏನು ಇವತ್ತು ಬೀದಿ ಲೈಟ್ಗಳಿಗೆ ಇವರು ಇಷ್ಟೊಂದು ದುಂದು ವೆಚ್ಚ ಮಾಡಿ ಒಂದೊಂದು ಲೈಟಿನ ಬೆಲೆ ಹದಿನೈದು ಸಾವಿರ ರೂಪಾಯಿ ಅಂದರೆ ಹೊಟ್ಟೆ ಉರಿತದೆ. ಒಂದು ಕರೆಕ್ಟಾಗಿ ಮೂರು ತಿಂಗಳು ಎರಡು ತಿಂಗಳು ಈಗ ಎರಡು ವರ್ಷಕ್ಕೆ ಏಳು ಸಾರಿ ಬದಲಾವಣೆ ಮಾಡಿದ್ದಾರೆ ಅಂದರೆ ಹದಿನೈದು ಸಾವಿರ ಒಂದಕ್ಕೆ ಅಂದರೆ ಏಳಕ್ಕೆ ಒಂದು ಲಕ್ಷದ ಐದು ಸಾವಿರ ರೂಪಾಯಿ ಆಯ್ತಲ್ಲ. ಯಾರು ಅಪ್ಪನ ಮನೆ ದುಡ್ಡು ಅಂತವರು ಈ ರೀತಿ ದುಂದು ವೆಚ್ಚ ಮಾಡ್ಕೊಂಡು ಕಳಪೆ ಗುಣಮಟ್ಟದ ಎಲ್ ಇ ಡಿ ಬಲ್ಬ್ಗಳು ಹಾಕೊಂಡು ಜನರ ಕಟ್ಟುವಂಥ ತೆರಿಗೆ ಹಣವನ್ನು ಲೂಟಿ ಮಾಡಕ್ಕೆ ಬಂದಿರತಕ್ಕಂಥ ಲೂಟಿಕೋರ್ರೆ ಈ ಎಲ್ ಇ ಡಿ ಬದಲು ಬಲ್ಬ್ಗಳ ಬದಲಾಗಿ ಟ್ಯೂಬ್ ಲೈಟು ಇಲ್ಲ ಡಿ ಇದು ಎಲ್ ಇ ಡಿ ಮಾಮೂಲಿ ಬಲ್ಬ್ ಹಾಕಿ, ಮಾಮೂಲಿ ಎಲ್ ಇ ಡಿ ಬಲ್ಪು ಅಥವಾ ಟ್ಯೂಬ್ ಲೈಟ್ಗಳನ್ನ ಹಾಕಿ ಇಷ್ಟೊಂದು ದುಂದು ವೆಚ್ಚ ಮಾಡಬೇಡಿ. ಜನರ ಕಷ್ಟಪಟ್ಟು ಕಟ್ಟ ಅಂತ ತೆರಿಗೆ ಹಣದಲ್ಲಿ ಲೂಟಿ ಮಾಡ್ಕೊಂಡು ಐಷಾರಾಮಿ ಜೀವನ ಮಾಡಬೇಡಿ. ಜನರ ಶಾಪಕ್ಕೆ ಗುರಿ ಹಾಕಬೇಡಿ, ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕಿ ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಈ ಸಂಬಂಧಪಟ್ಟಂತ ಯಾವ ಅವಿವೇಕಿ ಇದನ್ನ ಕಂಡಿಡ್ದ ಆ ಬೇಕುಪ್ಪ ಆ ಎಂಜಲ್ ಕಾಸಿನ ನಾಯಿಗಳು ಯಾರು ಕಂಡಿಡಿದ್ರು ಎಲ್ ಇ ಡಿ ಬಲ್ಪ್ ಅಂದ್ಬಿಟ್ಟು ಹದಿನೈದು ಸಾವಿರ ರೂಪಾಯಿ ಬರೀ ರಾತ್ರಿ ಹೊತ್ತು ಉರಿಯೋ ಲೈಟ್ಗೆ ಹದಿನೈದು ಸಾವಿರ ರೂಪಾಯಿ ಕೊಟ್ಬಿಟ್ಟು ಏನಿಲ್ಲ, ಟ್ಯೂಬ್ ಲೈಟ್ ಅಷ್ಟು ಬೆಳಕು ಬರಲ್ಲ ಇದು, ಆಯ್ತಾ? ಒಂದು ತುಂತುರು ಮಳೆಗೆನೆ ಸಿಡಿದು ಅಟಮ್ ಬಾಂಬ್ ಸಿಡ್ದು ಹೋದಂಗೆ ಸಿಡ್ದು ಹೋಗ್ತವೆ. ಜನರ ದುಡ್ಡನ್ನ ಈ ರೀತಿ ಪೋಲ್ ಮಾಡಬೇಡಿ ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡದ ಬಳಗದಿಂದ ಉಗ್ರವಾಗಿ ಖಂಡಿಸುವುದ್ರ ಮೂಲಕ ನಿಮ್ಮ ಜನ್ಮದ ಬೆಂಕಿ ಹಾಕವೆ, ಮಾನ ಮರ್ಯಾದೆ ಇಲ್ದಿವೆ, ಕುಳ್ಗೆಟ್ಟವೆ, ಮಾನ್ಗೆಟ್ಟವೆ. ಇನ್ನು ಮುಂದಕ್ಕಾದ್ರೂ ಮಾಮೂಲಿ ಎಲ್ ಇ ಡಿ ಬಲ್ಪು ಅಥವಾ ಟ್ಯೂಬ್ ಲೈಟ್ನ ಅಳವಡಿಸಿ ಸರ್ಕಾರಿ ಹಣವ ಖಜಾನೆಯನ್ನು ಖಾಲಿ ಮಾಡಬೇಡಿ, ಜನಸಾಮಾನ್ಯರು ಕಟ್ಟುವಂತ ತೆರಿಗೆ ಹಣವನ್ನು ಪೋಲ್ ಮಾಡಬೇಡಿ ಅಂತ ಹೇಳ್ತಾ
ಅದಕ್ಕೆ ನೀವು ನೋಡ್ಲಿ ಅಂತ ನಾನು ವಾಟ್ಸಪ್ ಮಾಡಿ ನಿಮಗೆ ಕೆಲಸ ನಡೀತಾ ಇದೆಯಲ್ಲ ನೋಡ್ಕೊಂಡು ಮಾಡಿದ್ರೆ ನೀವು ಇವತ್ತು ಅಟೆಂಡ್ ಆಗೈತೆ ನಿಮ್ದು.
ಈಗ ಈಗ ಆಗ್ತಿ ಹಾಂ ಹೌದು ಮಾಡ್ತೀರಾ, ನಿಮ್ದೇನು ಸಮಸ್ಯೆ ಇಲ್ಲ. ಈ ಕೆ ಬಿ ಅವರು ನಿಮಗೆ ಕರೆಕ್ಟಾಗಿ ಸ್ಪಂದಿಸ್ತಾ ಇಲ್ಲ. ಅವ್ರು ಸ್ಪಂದಿಸಿದ್ರೆ ಈಗ ಎರಡು ಮೂರು ದಿವಸದಲ್ಲಿ ಕೆಲಸ ಮುಗ್ದೋಗೋದು.
ಹೈ ಟೆನ್ಷನ್ ಬಂದು ಇದ್ಮೇಲೆ ಸೆಕೆಂಡ್ ನಮ್ ಕಂಟ್ರೋಲ್ ಐತದ, ಅದಕ್ಕೆ ಅದ್ಮೇಲೆ ಕೂತ್ಕೊಂಡಿದ್ದದು.
ಹ್ಞೂ ಹ್ಞೂ ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಇದು ಮೈಸೂರು ವಾರ್ಡ್ ನಂಬರ್ ಮೂವತ್ತೇಳು, ರಾಘವೇಂದ್ರ ನಗರ, ಮುದ್ಲಿಂಗೇಶ್ವರ ದೇವಸ್ಥಾನ ರಸ್ತೆ, ನರಸಿಂಹರಾಜ ಕ್ಷೇತ್ರ, ಮಾನ್ಯ ತನ್ವೀರ್ ಸೇಠ್ ಅವರು ಎಮ್ ಎಲ್ ಎ ಅವರು. ನೋಡಿ, ಬೀದಿ ಲೈಟ್ಗಳಿಗೆ ಬೀದಿ ದೀಪಗಳು ಅಳವಡಿಸ್ತಾ ಇದ್ರೆ ಮೊದಲೆಲ್ಲ ಎಲ್ ಇ ಡಿ ಬಲ್ಪು ಮತ್ತು ಟ್ಯೂಬ್ ಲೈಟ್ಗಳು ಹಾಕ್ತಾ ಇದ್ರು. ಅದ್ರ ಬೆಲೆ ತುಂಬ ಒಂದು ಅರವತ್ತು ರೂಪಾಯಿ, ಐವತ್ತು ರೂಪಾಯಿ, ಮೂವತ್ತು ರೂಪಾಯಿಗೆಲ್ಲ ಸರ್ಕಾರದ ಒಂದು ಹೋಲ್ಸೇಲ್ ಬೆಲೆ ತಗೊಳತಕ್ಕಂಥ ತುಂಬ ಜಾಸ್ತಿ ವಸ್ತುಗಳನ್ನ ಖರೀದಿ ಮಾಡಿದ್ರೆ ಒಂದು ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಬೀಳ್ತಾ ಇದ್ವು ಒಂದೊಂದು ಟ್ಯೂಬ್ಗೆ. ಇವತ್ತು ಇದೊಂದು ಲೈಟು ಎಷ್ಟಾಗ್ಬೋದು ಬೆಲೆ ಇದು?
ಜಾಸ್ತಿ ಆಗತ್ತೆ ಅಣ್ಣ ಇದು.
ಅಂದಾಜು ಎಷ್ಟಾಗ್ಬೋದು?
ಹದಿನೈದು ಮೇಲೆ ಆಗ್ಬೋದು.
ಹದಿನೈದು ಸಾವಿರ ರೂಪಾಯಿ ಮೇಲೆ ಆಗುತ್ತೆ ಅಂತಿದು. ಹದಿನೈದು ಸಾವಿರ. ಇವತ್ತು ಎರಡು ವರ್ಷ ಆಗಿದೆ ನಮ್ಮ ಬೀದಿಗಳಿಗೆ ಈ ರೀತಿ ಎಲ್ ಇ ಡಿ ಬಲ್ಬ್ಗಳು ಹಾಕಿ ಎರಡು ವರ್ಷದ ಮೇಲಾಗಿದೆ. ಒಂದೊಂದು ಲೈಟ್ ಕಂಬಕ್ಕೆ ಕನಿಷ್ಠ ಪಕ್ಷ ಇಲ್ಲ ಅಂದ್ರೂ ಐದು ಆರು ಲೈಟ್ಗಳನ್ನ ಬದಲಾವಣೆ ಮಾಡಿದ್ದಾರೆ. ಸ್ವಲ್ಪ ಮಳೆ ತೂಪ್ರ ತುಂತುರು ಮಳೆ ಬಂದ್ರೆ ಸಾಕು, ಬಸ್ಟ್ ಒಳ್ಳೆ ಅಟಂ ಬಾಂಬ್ ಹೊಡೆದಂಗೆ ಸಿಡಿದೋಯ್ತವೆ.
K B K B fault ಅದು.
K B ವಿದ್ಯುತ್ ಶಕ್ತಿಗೆ ಸಂಬಂಧಪಟ್ಟಂಗೆ ಚಾಮುಂಡೇಶ್ವರಿ ಆ, ಏನು ವಿದ್ಯುತ್ ಕೇಂದ್ರ ಇದೆ ಘಟಕ, ಆ ಘಟಕದಂತವ್ರು ಯಾವ್ದು ಜ್ಯೋತಿನಗರ ಅಲ್ವಾ ಅವ್ವ? ಜ್ಯೋತಿ ನಗರಕ್ಕೆ ಸಂಬಂಧಪಟ್ಟಂಗ ಸಂಬಂಧ ಸಂಬಂಧಪಟ್ಟಂತ ಅಧಿಕಾರಿಗಳು ಈ ಏನು ಇಲ್ಲಿ ಮ- ಮೈಸೂರು ಮಹಾನಗರ ಪಾಲಿಕೆಯಿಂದ ಕೆಲಸ ಮಾಡ್ತಾರೆ, ಬೀದಿ ದೀಪಗಳ ರೆಡಿಮೇಡ್ ಶುದ್ಧ ಮಾಡ್ತಾರೆ. ಇವ್ರಿಗೆ ಕರೆಕ್ಟಾಗಿ ಕೆ ಬಿ ಅಧಿಕಾರಿಗಳು ಸ್ಪಂದಿಸ್ತಾ ಇರೋದ್ರಿಂದ ಇವತ್ತು ಇಷ್ಟೊಂದು ಲೈಟ್ಗಳು ಹಾಳಾಗಿದೆ. ಒಂದು ಲೈಟ್ಗೆ ಹದಿನೈದು ಸಾವಿರ ರೂಪಾಯಿ ಅಂದ್ರೆ ಇವತ್ತು ಈ ಮೈಸೂರಿನಲ್ಲಿ ಎಷ್ಟು ಲೈಟ್ಗಳು ಹಾಳಾಗಿರ್ಬೋದು. ಇದೆಲ್ಲ ನಾವು ಸಾರ್ವಜನಿಕರು ಕಟ್ಟುವಂತ ತೆರಿಗೆ ಹಣ ಯಾವ ರೀತಿ ಪೋಲಾಗ್ತಾ ಇದೆ. ಹದಿನೈದು ಸಾವಿರ ಇದು ಅಂದ್ರೆ ನನಗೆ ನೆಂಬ ಡೌಟು. ಯಾಕಂದ್ರೆ ಇವ್ರಿಗೂ ಕೆಲಸ, ಇವ್ರಿಗೂ ಅದೇ ರೀತಿ ಮಾಹಿತಿ ಕೊಟ್ಟಿರೋದು. ಇವ್ರಿಗೂ ಏನು ವಿದ್ಯುತ್ ದೀಪಾಲಂಕಾರಗಳಿಂದ ರೆಡಿ ರೆಡಿ ಮಾಡ್ತಾರೆ, ಇವ್ರಿಗೆಲ್ಲ ಮಾ ಕಾರ್ಯಾಗಾರ ಕೊಡುವಂತ ಸಂದರ್ಭದಲ್ಲಿ ಇವ್ರಿಗೂ ಸಹ ಸುಳ್ಳಿನ ಸುದ್ದಿಯನ್ನು ಹೇಳಿ ಇವ್ರನ್ನೂ ಸಹ ನೆಮ್ಸಿರ್ತಾರೆ. ಇದ್ರ ಬೆಲೆ ಏನ್ ಕನಿಷ್ಠ ಪಕ್ಷ ಒಂದು ನಾಲ್ಕೈದು ಸಾವಿರ ಇರ್ಬೋದು ಅಂದಾಜು. ಆದ್ರೆ ಹದಿನೈದು ಸಾವಿರ ಇದಕ್ಕೆ ಆ, ಸರ್ಕಾರಿ ಹಣವನ್ನು ವ್ಯಯ ಮಾಡ್ತಾ ಇದ್ದಾರೆ. ಇವತ್ತು ಎಷ್ಟೋ ಕೋಟಿ ಇದ್ರಲ್ಲೇ ನುಂಗಿ ನೀರು ಕುಡಿತಾ ಇದ್ದಾರೆ ಎಂ ಪಿ ಎಂ ಎಲ್ಗಳು, ಸಚಿವರು ಆದಿಯಾಗಿ. ಇವ್ರ ಜನ್ಮಕ್ಕೆ ಬೆಂಕಿ ಹಾಕೋರು, ಇವ್ರು ದೊಣ್ಣೆ ನಾಯಕರು, ಇವ್ ಅಂತ ಅವಿವೇಕಿ ರಾಜಕಾರಣಿಗಳು ಈ ರೀತಿ ಜನಗಳ ಜನಗಳು ಕಟ್ಟುವಂತ ತೆರಿಗೆ ಹಣವನ್ನ ಈ ರೀತಿ ಗುಳುಂ ಮಾಡ್ತಾ ಇರ್ತಕ್ಕಂಥ ಅವಿವೇಕಿ ರಾಜಕಾರಣಿಗಳಿಗೆ ಜನ ಎಚ್ಚೆತ್ಕೋಬೇಕು.
ಮನು, ಅಲ್ಲಿ ಹಸು ಹೋಯ್ತೈತೆ, ಓಡಿಸ್ಬಿಡು. ಗೇಟ್ ತೆಗ್ದ್ಬಿಟ್ಟು ಓಡಿಸ್ಬಿಡು.
ಮುಂದಿನ ದಿನಗಳಲ್ಲಿ ಪ್ರಶ್ನೆ ಮಾಡಬೇಕು. ಯಾವುದೇ ಒಂದು ವಲಯ ಕಚೇರಿ ಆಗಿರ್ಬೋದು, ಯಾವುದೇ ಒಂದು ಸರ್ಕಾರಿ ಕಚೇರಿ ಆಗಿರ್ಬೋದು, ನೇರವಾಗಿ ಪ್ರಶ್ನೆ ಮಾಡುವುದ್ರ ಮೂಲಕ ಇಂಥ ಅನ್ಯಾಯಗಳನ್ನ ತಡಿಬೇಕು ಅಂತ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಜನಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಳ್ಳುವುದರ ಮೂಲಕ ಇವರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಈ ಹಣವನ್ನ ಸರ್ಕಾರ ನಮ್ಮ ತೆರಿಗೆ ರೂಪದಲ್ಲಿ ಆ, ಸಂದಾಯ ಮಾಡ್ತಾ ಇದೆ ಅಂತ ಹೇಳ್ತಾ ಉಗ್ರವಾಗಿ ಖಂಡಿಸುವುದ್ರ ಮೂಲಕ ನಮ್ಮ ಆಕ್ರೋಶವನ್ನು ಹೊರ ಹಾಕ್ತಾ ಇದ್ದೇವೆ.
अभी बोला फोन फोन।
ಇಂಥ ಭ್ರಷ್ಟ ಅಧಿಕಾರಿಗಳಿಗೆ ಧಿಕ್ಕಾರ ಇರಲಿ. ಜೈ ಕನ್ನಡಾಂಬೆಗೆ ಜೈ ಕನ್ನಡ ಮಾತೆಗೆ, ಜಗನ್ಮಾತೆ ಚಾಮುಂಡೇಶ್ವರಿಗೆ, ನಾಲ್ವಡಿ ಕೃಷ್ಣರಾಜ ಒಡೆಯರಿಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ.
ಜೈ. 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 ಜೈ.
ನಮಸ್ಕಾರ, ಧನ್ಯವಾದಗಳು.